ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ ಓಕೆನಾ ಎರಡು ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನೂ ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನೇ ಇವ್ರ ಅವರು ಜುಡಿಯೋಗೆಲ್ಲ ಅದು ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಕಿರಿ ಕಿರಿಕಿರ್ಚಿ ಅವ್ರು ನೋಡ್ಕೊತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತು ಅದನ್ನೇ ನಿಮಗೆ ಕಣ್ಣಾರ್ ಏನ್ ಇದ್ದ ಅಂತಂದ್ರೆ ಅಲ್ಲಿಗೇಶನ್ ಮಾಡೋದು ಏನ್ ಅಲಿಗೇಶನ್ ಮಾಡಿದಾರ ಅವರು ಬಲ್ಲ ಮುಳಗಡಿಂದ ವೀರೇಂದ್ರ ಇವರು ಮಾತ್ರ ಕಣ್ಣು ಕಾಣಿಸಿದ್ರ ಮೀಡಿಯಾದವ್ರ ಕಣ್ ಕಣ್ಣ್ ನಿಮ್ಗೆ ಕಣ್ಣಾರ್ ಏನ್ ಇದ್ದ ಅಂತಂದ್ರೆ ಅಲ್ಲಿಗೇಶನ್ ಮಾಡೋದ್ ತಪ್ಪೋ ಬಟ್ ಅವರು ಇರೋದು ಏನ್ ಅಲಿಗೇಷನ್ ಮಾಡಿದಾರೆ ಅವರು ಬಲ್ಲ ಮುಳಗಡಿಂದ ವೀರೇಂದ್ರ ಹೆಗ್ಡೆ ಅವರ ಇವ್ರು ಮಾತ್ರ ಕಣ್ಣು ಕಾಣಿಸಿದ್ರ ನಿಮ್ಗೆ ಮೀಡಿಯಾದವ್ರ್ ಕಂಡು ಕಾಣಿಸಲ್ವಾ ನಿಮಗೆ ನಿಮ್ಗೆ ಕರೆಕ್ಟ್ ಅನ್ಸುತ್ತಾ ಇದು ಕರೆಕ್ಟ್ ಅನ್ಸಲಿಲ್ಲ ನಾನು ಹೇಳ್ತಿದ್ದೀನಲ್ಲ

ಇದಕ್ ನಾನ್ ನಿಮ್ಮತ್ರ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪುಸ್ಕೋ ಏನ್ ಬೈದೆ ಗ್ಯಾಪಸ್ ಅದೇ ಏನ್ ಅಂತ ಹೇಳಿ ಏನಂತ ಅಂತ ಬೈದೆ ಗ್ಯಾಪುಸ್ಕೋ ಏನಂತ ಬೈದೆ ಗ್ಯಾಪುಸ್ಕೋಳಪ್ಪ ಈಗ ನೀವು ಲೀಗಲ್ ಅಲ್ಲಿ ಲೀಗಲ್ ಅಲ್ಲೇ ಮೂವ್ ಮಾಡ್ತಿರೋದು ಡಿಬೇಟ್ ಇತ್ತು ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಓಕೆನಾ ಅವ್ರ ಪರವಾಗಿ ನಾನೇ ಬರ್ತೀನಿ ಏನಕ್ಕೆ ಅಂತಂದ್ರೆ ನನಗ್ ಪ್ರೂಫ್ ಬೇಕು ಇವಾಗ ಚಂದನ್ ಗೌಡವ್ರೆ ಹೇಳ್ಕೊಂಡಿದ್ಯಾಕೇನಾ ಎರಡ್ ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಹಾಕ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನೇ ಇವ್ರ ಕಿರಿಕೀರ್ತಿ ಅವರು ಝುಡಿಯೋಗೆಲ್ಲ ಏನಿಯೋ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಾಲ ಕಿರಿಕಿರ್ತಿ ಅವ್ರ್ ನೋಡ್ಕೊತವ್ರೆ ಅನ್ಬೋದು ಅವತ್ತಿನ ವಿಚಾರ ಏನ್ ನಡೀತು ಅದೇ ಡಿಬೇಟ್ ಶೋ ಅಲ್ಲಿ ಕ್ಲಾರಿಟಿ ಬೇಕು ಯಾರ್ಯಾರು ದೊಡ್ಡಗಳು ತಗೊಂಡಿದಾರೆ ಯಾರು ಸೂಟ್ ಕೇಸ್ಗಳು ತಗೊಂಡೋಗಿದಾರೆ ಅನ್ಬಿಟ್ಟು ನನಗೆ ಕ್ಲಾರಿಟಿ ರೆಕಾರ್ಡ್ ಹತ್ರನು ರೆಕಾರ್ಡ್ ಇದೆ ಬಟ್ ನೀವು ಮೂರ್ ಜನ ನೆನೆ ನಿಮ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲೂ ನಿಮ್ ಕಡೆ ತಪ್ಪಿದ್ಯೋ ನಾ ಇವಾಗ ಅಲ್ಲ ಬ್ರೋ ಏಕಾಏಕಿ ಕಿವಿ ಕಿವ್ ಕರ್ಷಿಯಿಂದ ಇದು ಬಂದಿ ದೊಡ್ಡ ಮ್ಯಾಟ್ರೂ ಹೇಳ್ತೀನಿ ನಾನು ಹೇಳ ನಿಮ್ಗೆ ಅರ್ಥ ಆಯ್ತಾಯ್ತಾ ಇಂಪಾಸಿಬಲ್ ಬುರೋ ಏಕಾಏಕಿ ಕಿರಿಕಿರ್ತೀನಿ ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬುರೋ ಬರೋಲ್ಲ ಅವ್ರ ಹೋಗುತ್ತೆ ಅದಕ್ಕೆ ನೆನ್ನೆ ಹೆಂಗ ಅವ್ರ ಬಿಡುಕ್ ಹೋಗುತ್ತೆ ಹಿಂಗ್ ಬಿಡುಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋ ಅಂತದಲ್ಲ ಇದು ಬಂದಿ ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು ಓಕೆನಾ ಡೈರೆಕ್ಟ್ ಆಗಿ ಮಾತಾಡೋದಾ ಬಾತಾಡತ್ತ ಬರೀ ಜಸ್ಟ್ ಮಾತಾಡ್ಲಿಕ್ಕೋ ವಿಡಿಯೋಗಬೇಡ ಬಾ ನೀನ್ ಎದ್ಕೊಂಡಿದ್ಯಾ ಇವಾಗ ನೀನ್ ಏನಾದ್ರು ತಪ್ಪ ಮಾಡಿದ್ಯಾ ಎದ್ಕೊಳ್ಳೋಕೆ ಡಿಬೇಟ್ ಡಿಬೇಟ್ ಶೋ ನಾಳೆ ನಾಳೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರೂ ಹೋಗಕ್ ಹೋಗ್ಬೇಡ ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗ್ಲಾಕೊಂಡಿದೀರ ಅವ್ರ ಕಡೆಯಿಂದಾನು ತಗ್ಲಾಕೊಂಡಿದ್ದೀರಾ ಬಟ್ ನನಗ್ ಕ್ಲಾರಿಟಿ ಬೇಕು ಬಟ್ ಇದು ಹೋದ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ದ ಬಿಡುತ್ತೆ ನನಗಂತೂ ಬಟ್ ನನ್ನ ಹತ್ರ ಇರೋಂತ ಪ್ರೂಫ್ ನ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು ಕಿರಿ ಕಿರ್ತಿ ಅವ್ರಿಗೂ ಹೇಳು ಬರ್ಲಿಕ್ಕೆ ಬರ್ತಾರೆ ಏನ್ ಮಾಡ್ತೀಯ ನಾಳೆ ಬರ್ತೀನಿ ಸರಿನಾ ಬ್ರೋ ಅವ್ರದ್ದು ಏನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ ಅವರು ತುಂಬಾ ಪ್ಲಾನ್ ಇರ್ತಾರೆ ಅವರು ಮಾತಾಡ್ಬೇಕು ಒಂದ್ ಸ್ವಲ್ಪ ಬ್ರೋ ನಿನ್ ಹೇಳೋದ್ ಅರ್ಥ ಆಯ್ತಾಯ್ತಾ ನಿನ್ ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನು ಫ್ರೆಶ್ ಬಂದ್ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಅಣ್ಣ ನಿಮ್ದು ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡು ಬರ್ಲೇಬೇಕಣ್ಣ ಅಂತ ನಾನೇ ಕೇಳಿದೆ ಸೀರಿಯಸ್ ಇರೋದಕ್ಕೆ ಕಣೋ ನಾನು ಹೇಳ್ತಿರೋದು ಅವ್ರದ್ದು ಏನೇ ಶೆಡ್ಯೂಲ್ ಇದ್ರು ನಾಳೆ ಕ್ಯಾನ್ಸಲ್ ಮಾಡ್ಕೊ ಬರೋದಕ್ಕೆ ಹೇಳು ಯೂಟ್ಯೂಬರ್ ಅರ್ಥ ಮಾಡ್ಕೊಳ್ಳಿ ಬ್ರೋ ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವೋ ಓಕೆನಾ ನಾನು ಹೇಳ್ತಿದೀನಿ ಒಂದು ಅರ್ಥ ಇದೇ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಹೇಳು ಇದು ಯಾವುದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬಾ ಹೇಳ್ತೀನಿ ಇದು ಬಂದು ನಿಮಗೆ ಗೊತ್ತಾಗುತ್ತೆ ನಾಳೆ ಕರ್ಕೊಬ ಹೇಳ್ತೀನಿ ನಾನು ಏನ್ ಹೇಳ್ತಿರೋದು ನಿನ್ ನಾಳೆ ಅಷ್ಟು ಮಾಡು ಅಷ್ಟೇ ಆಯ್ತಾ ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ ಹೋಗ್ಬೇಡ ನಾನ್ ಹೇಳ್ತೀನಿ ಆಮೇಲೆ ಹೋಗಿದಂತೆ ಓಕೆನಾ ಯಾರ ತರ ಮಾತಾಡಕ್ ಹೋಯ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ ಒಂದ್ಸೂರ್ ಕ್ಲಾರಿಟಿ ಕೊಟ್ರೆ ಹಿಂಗ್ ಬ್ರೋ ನೀವ್ ಹೇಳ್ದಂಗಲ್ಲ ಈಗ ಕಿರಿಕಿರ್ತಂದ್ರೆ ನೀವ್ ಹೇಳ್ದಂಗಲ್ಲ ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಬಟ್ ಅವ್ರ ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು ಸುಮ್ ಸುಮ್ನೆ ಅವ್ರು ಬರೋದಿಲ್ಲ ಬ್ರೋ ನೀವ್ ಯಾರು ನಾನ್ ಫೋನ್ ಅಲ್ಲಿ ಕೊಡ್ಲಿಕ್ ಆಗಲ್ವಾ ಓಕೆನಾ ಇದು ಬಂದಿ ದೊಡ್ಡ ಅಲಿಗೇಶನ್ ಇದು ಬಟ್ ಬಂದ ಅಂತಂದ್ರೆ ಅದು ಡೈರೆಕ್ಟ್ ಫೋನ್ ಅಲ್ಲಿ ಮಾತಾಡಕ್ ಆಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅದೊಪ್ಕೋತೀನಿ ಒಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ ಧರ್ಮಸ್ಥಳದ ಬಗ್ಗೆ ಓಕೆನಾಡ್ಬೋದು ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿಕಿರಿ ಬಂದಿಲ್ಲ ಅಂತಂದ್ರೆ ಹಲೋ ಹೇಳಿ ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಶನ್ ಆಗುತ್ತೆ ಅದಕ್ಕೋಸ್ಕರ ಆಯ್ತಿರೋದು ಓಕೆನಾ ಸುಮ್ನೆ ಅವ್ರಗ್ ಪ್ರಾಬ್ಲಮ್ ಆಗುತ್ತೆ ಅವ್ರ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಕ್ಕೆ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರೂ ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾವ ರೆಕಾರ್ಡ್ ಬಟ್ ನಾನು ಮಾತಾಡಿರೋ ರೆಕಾರ್ಡ್ ಓಕೆನಾ ನಿಮ್ ರೆಕಾರ್ಡ್ ಯಾವ್ದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದ್ರೆ ಆಯ್ತಾ ಯಾರ ಹತ್ರ ನಾನು ಕರ್ಕೋಬಾರೋ ಫಸ್ಟ್ ಹೇಳ್ತೀನಿ ಬ್ರೋ ನೀವ್ ಅರ್ಥ ಆಯ್ತಾ ನಿನ್ನಿತ್ತಾಗ ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ನಿಮ್ದೆ ತಪ್ಪಿರೋ ತರ ಆಗುತ್ತೆ ಓಕೆನಾ ತಪ್ಪು ಜೊತೆಲಿದ್ದಾಗ ಮಾತಾಡಿರೋ ಮಾತು ಅಂದ್ರೆ ನಂಬಿ ಮಾತಾಡಿರೋ ತಪ್ಪು ಯಾರಪ್ಪ ಕಿರಿ ಇರ್ತಿ ಅವರು ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡು ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನಾನು ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸನಲಿ ಎಲ್ಲ ಪರ್ಸ್ನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿಮಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಮ್ಗೆ ನನ್ ಬಿಬೇಟ ಕರೆದ್ರೆ ಬರ್ತಾ ಏ ಇವಾಗ ಅದಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾಸ್ ಇಸ್ಕೊಂಡಿರೋದು ನೀನ್ ಕಣ್ಣಾರೆ ನೋಡಿದೀಯಾ ಯಾರ್ದಾನ ನೋಡ್ತಾರೆ ಗುರು ಅವ್ರವ್ರು ಅಷ್ಟೇ ಏನ್ ಮಾಡ್ಕೊಂಡ್ ನನ್ ಮುಂಚೆ ತಗಂಡ್ ನೋಡಿ ಕೊಡ್ತಾ ಇದ್ದೀವಿ ನೀವೇ ಸಾಕ್ಷಿ ಅಂತಾರ ಗುರು ಅದಲ್ಲಪ್ಪಾ ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲೂ ಒಂದ್ ಅರ್ಥ ಇದೆ ಆಯ್ತಾ ನಿನ್ ನೋಡ್ದಾರ ನೆನ್ನೆ ಅಲಿಗೇಷನ್ ಮಾಡೋದು ತಪ್ಪಲ್ವಾ ಯಾರೇ ಆಗ್ಲಿ ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಯಾರ ಮೇಲಾದ್ರೂ ಒಂದು ಸತಿ ನೀನ್ ಅಲಿಗೇಷನ್ ಮಾಡ್ತಿದ್ಯಾ ಅಂತಂದ್ರೆ ಅದು ಅಲಿಗೇಷನ್ ಮಾಡಬಹುದು ಕಣ್ಣಾರ ಏನ್ ಕೊಡದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದ್ ತಪ್ಪೋ ತಪ್ಪಲ್ವೋ ಬಟ್ ಅವರು ಏನ್ ಅಲಿಗೇಶನ್ ಮಾಡಿದಾರೆ ಅವರು ಇಷ್ಟು ಬಿಡ ಸಿಕ್ತು ಬಲ್ಲ ಮುಳ್ಳಗಳಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ಮಾತ್ರ ಕಣ್ಣಿಗೆ ಕಾಣ್ಸು ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ನಿಮ್ಗೆ ಮೀಡಿಯಾದವ್ರ ಕಣ್ಣು ಕಾಣಿಸಿಲ್ವ ನಿಮ್ಗೆ ಕಣ್ಣಾರೇನ್ ಕೊಡ್ದೇರ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದ್ ತಪ್ಪೋ ತಪ್ಪಲ್ವ ಬಟ್ ಅವ್ರು ಮಾಡ್ತಾ ಇರೋದು ಏನ್ ಅಲಿಗೇಷನ್ ಮಾಡಿದಾರ ಅವರು ಸಿಕ್ತೋ ಬಲ್ಲ ಮುಳ್ಳಗಳಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ನಿಮ್ಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸ್ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ನಿಮ್ ಮೀಡಿಯಾದವ್ರ ಕಣ್ಣು ಕಾಣ್ಸಿಲ್ವಾ ನಿಮ್ಗೆ